ನಮಸ್ಕಾರ ವೀಕ್ಷಕರೇ, ಕೂಲಿ ಕಾರ್ಮಿಕರ ಮೇಲೆ ಕಾಡಾನೆಯು ದಾಳಿ ನಡೆಸಿದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಕೂಲಿ ಕಾರ್ಮಿಕರ ಮೇಲೆ ಆನೆ ದಾಳಿ ನಡೆಸಿದ್ದು ಕಾರ್ಮಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಘಟನೆಯು ಬೇಲೂರು ತಾಲೂಕಿನ biccodu ಎಸ್ಟೇಟಿನಲ್ಲಿ ನಡೆದಿದೆ. ಎಂದಿನಂತೆ ಕೂಲಿ ಕೆಲಸಕ್ಕೆಂದು ಕಾಫಿ ತೋಟಕ್ಕೆ ತೆರಳಿದ್ದ ವೇಳೆ ಕೂಲಿ ಕಾರ್ಮಿಕರ ಮೇಲೆ ಕಾಡಾನೆಯೊಂದು ಏಕಾಏಕಿ ದಾಳಿ ಮಾಡಿದೆ. ಒಟ್ಟು ಐದು ಜನರಿಗೆ ಗಾಯವಾಗಿದ್ದು ಬೇಲೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಒಬ್ಬರಿಗೆ ಗಂಭೀರವಾಗಿ ಗಾಯವಾಗಿರುವುದರಿಂದ hassan ಆಸ್ಪತ್ರೆಗೆ ವರ್ಗಾಯಿಸಿದ್ದಾರೆ. ಉಳಿದ ನಾಲ್ಕು ಜನರು ಬೇಲೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕಾಡಾನೆ ಗುಂಪಿಂದ ಬೇರ್ಪಟ್ಟ ಒಂದು ಆನೆಯು ಗಾಬರಿಯಿಂದ ಕೂಲಿ ಕಾರ್ಮಿಕರ ಮೇಲೆ ದಾಳಿ ನಡೆಸಿದೆ. ಒಬ್ಬ ಮಹಿಳೆಯನ್ನು ಸೊಂಡಲಿನಿಂದ ತಳ್ಳಿದ್ದು, ಉಳಿದ ನಾಲ್ಕು ಜನರು ಆನೆಯನ್ನು ಕಂಡು ಗಾಬರಿಯಿಂದ ಓಡುವ ವೇಳೆ ಗಾಯವಾಗಿದೆ ಎಂದು ಕೂಲಿ ಕಾರ್ಮಿಕರು ತಿಳಿಸುತ್ತಾರೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಮನು, ಅವನು ಪಾತ್ರೆ ಮಾಡ್ತಾನಲ್ಲ, ಮನೆ ಪಾತ್ರೆ ಮಾಡ್ತಾನಲ್ಲ, ಮನೆ ಪಾತ್ರೆ ಮಾಡ್ತಾನಲ್ಲ, ಅಲ್ಲಿಗೆ ಅಲ್ಲಿಗೆ ಅಲ್ಲೇ ಅಲ್ಲೇ ಇರು, ಅಲ್ಲಿ ಆನೆ ಪಾಸ್ ಆಗುತ್ತೆ. ಬನ್ರಿ ಹಿಂದಕ್ಕೆ, ಬರ್ರಿ ಬರ್ರಿ ಹಿಂದಕ್ಕೆ, ಆಯ್ತಾ? ಅಲ್ಲೇ ಇರು, ಅಲ್ಲಿ ಪಾಸ್ ಆಗುತ್ತೆ. ಈಗ ಮೂವಲ್ಲ ನೋಡಿ, ಪಾಸ್ ಆಯ್ತು.